ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಇವತ್ತು ನಾವು ವಿಮೋಚನಾ ಕಾಂಡ 1ನೇ ಅಧ್ಯಾಯ 11ರಿಂದ 14ನೇ ವಚನ ನಾವು ನೋಡ್ತೇವೆ. ಸೇವೆಯು ಬಹು ಕಠೋರವಾಗಿತ್ತು. ಆದ ಕಾರಣ ಅವನ ಜನರು ಇಸ್ರಾಯೇಲ್ಯರನ್ನು ಬಿಟ್ಟಿ ಕೆಲಸದಿಂದ ಉಪದ್ರವ ಪಡಿಸುವುದಕ್ಕಾಗಿ ಬಿಟ್ಟಿ ಮಾಡಿಸುವ ಅಧಿಕಾರಿಗಳನ್ನು ಅವರ ಮೇಲೆ ಇಟ್ಟು ಫರೋಹನಿಗೆ ಪೀತೋಮ್, ರಮ್ಸೇಸ್ ಎಂಬ ಉಗ್ರಾಣ ಪಟ್ಟಣಗಳನ್ನು ಕಟ್ಟಿಸಿದನು. ಐಗುಪ್ತರು ಅವರನ್ನು ಎಷ್ಟು ಉಪದ್ರವ ಪಡಿಸಿದರೂ ಅವರು ಅತ್ಯಧಿಕವಾಗಿ ಹೆಚ್ಚಿ ಹರಡಿಕೊಂಡಿದ್ದರಿಂದ ಐಗುಪ್ತರು ಇಸ್ರಾಯೇಲರ ವಿಷಯದಲ್ಲಿ ಸಹಿಸಲಾರದಷ್ಟು ಹೆದರಿಕೆ ಉಳ್ಳವರಾದರು. ಐಗುಪ್ತರು ಇಸ್ರಾಯೇಲರ ಕೈಯಿಂದ ಕ್ರೂರವಾಗಿ ಸೇವೆ ಮಾಡಿಸಿಕೊಂಡು ಮಣ್ಣಿನ ಕೆಲಸದಲ್ಲಿ, ಇಟ್ಟಿಗೆ ಮಾಡುವ ಕೆಲಸದಲ್ಲಿ, ವ್ಯವಸಾಯದ ಎಲ್ಲಾ ವಿಧವಾದ ಕೆಲಸಗಳಲ್ಲಿಯೂ ಕಠಿಣವಾಗಿ ದುಡಿಸಿಕೊಂಡು ಅವರ ಸೇವೆಗಳನ್ನು ಬೇಸರಪಡಿಸಿದರು. ಅವರು ಅವರಿಂದ ಮಾಡಿಸಿದ ಎಲ್ಲಾ ಸೇವೆಯು ಬಹು ಕಠೋರವಾಗಿತ್ತು. ಫರೋಹನು ಇವರ ಜೀವಿತವನ್ನ ಬೇಸರಪಡಿಸಕ್ಕೆ ನೋಡಿಸ್ತಾನೆ, ಆದ್ರೆ ಇಸ್ರಾಯೇಲರು ವೃದ್ಧಿ ಆಗ್ತಲೇ ಇರ್ತಾರೆ. ಇಲ್ಲಿ ಫರೋಹ ಏನ್ ಮಾಡ್ತಾನೆ, ಇಸ್ರಾಯೇಲರನ್ನ ಇವಾಗ ಅವ್ರ ಮೇಲೆ ಅಧಿಕಾರಿಗಳನ್ನಿಟ್ಟು ಇವ್ರನ್ನ ಹೆಂಗಾದ್ರೂ ಕುಗ್ಗಿಸ್ರಿ, ಇವ್ರು ಬೆಳಿಬಾರ್ದು ಎಂಬುದಾಗಿ ಹೇಳಿ ಅವನು ಯೋಚನೆ ಮಾಡ್ತಾನೆ. ಸೈತಾನ್ ಇದೇ ಮಾಡೋದು, ನಿಮ್ಮನ್ನು ಕುಗ್ಗಿಸ್ತಾನೆ. ನಿಮ್ಮ ಫ್ಯಾಮಿಲಿಯನ್ನ, ನಿಮ್ಮ ಪ್ರಾರ್ಥನೆ ಜೀವಿತವನ್ನ, ನಿಮ್ಮ ಸಭೆಗಳನ್ನ, ನಿಮ್ಮ ಸೇವೆಗಳನ್ನ, ನಿಮ್ಮ ಕಂಪನಿಗಳನ್ನ, ನಿಮ್ಮ ಜೀವಿತವನ್ನ ಅವನು ಕುಗ್ಗಿಸಿ ಬೇಸರ ಪಡಿಸಕ್ಕೆ ನೋಡ್ತಾನೆ. ಆದ್ರೆ ಒಂದು ದೇಶ ಅಭಿವೃದ್ಧಿ ಆಗುವಂಥದ್ದು ಕಷ್ಟ ಇರುವಾಗ, ಒಂದು ದೇಶ ಕೆಳಗೆ ಹೋಗುವಂಥದ್ದು ಸುಖ ಇರುವಾಗ ಎಂದು ನಾವು ಕಾಣಬೇಕು ಈ ವಾಕ್ಯದಿಂದ. ಎಲ್ಲರೂ ಗಮನ ಇಡಿ. ಇಸ್ರಾಯೇಲರಿಗೆ ಯಾವಾಗ ಹಿಂಸೆ ಆಗ್ತಾ ಇತ್ತೋ, ಉಪದ್ರವ ಜಾಸ್ತಿ ಆಗ್ತಾ ಇತ್ತೋ, ಅವ್ರು ಹೆಚ್ಚುತ್ತಾ ಇದ್ರು ಅಂತ ಇಲ್ಲಿ ನೋಡ್ತೀವಿ. ಆದರೆ ಮುಂದೆ ನೀವು ಬನ್ರಿ, ಇದೇ ಇಸ್ರಾಯೇಲ್ ದೇಶ ಸುಖ ಜಾಸ್ತಿ ಬಂತು, ಹಾಲು ಜೇನು ಕುಡಿಯುವುದಕ್ಕೆ ಆರಂಭ ಮಾಡಿದ್ರು. ಆವಾಗ ಇವರು ಡೌನ್ ಹೋದ್ರು. ಸೊ ಇಲ್ಲಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಈ ವಾಕ್ಯದಲ್ಲಿ ಅವ್ರು ಎಷ್ಟೇ ಕಠಿಣವಾಗಿ ದುಡಿಸ್ಕೊಂಡ್ರು, ಬಿಟ್ಟಿ ಕೆಲಸ ಮಾಡಿದ್ರು, ಸಂಬಳಗಳು ಕರೆಕ್ಟಾಗಿ ಕೊಡದೆ ಹೋದ್ರು, ಇಸ್ರಾಯೇಲ್ರಿಗೆ ಹಿಂಸೆ ಬಂದಾಗ ಈ ವಾಕ್ಯ ಪ್ರಕಾರ ಅವರು ವೃದ್ಧಿ ಆಗ್ತಾ ಇದ್ರು, ಮಲ್ಟಿಪ್ಲಿಕೇಶನ್ ಆಗ್ತಾ ಇದ್ರು. ನಿನ್ ಜೀವಮಾನದಲ್ಲಿ ಹಿಂಸೆ ಇದೆಯಾ? ಕ್ರೂರತನ ನಿನಗೆ ವಿರುದ್ಧವಾಗಿದೆಯಾ? ನಿನಗೆ ವಿರುದ್ಧವಾಗಿ ಯಾರ್ಯಾರೋ ಬಂದು ನಿನ್ ಕುಗ್ಸಕ್ ಬಂದಿದಾರಾ? You will improve, you will succeed. ನೀವು ಹೆಚ್ಚಾಗ್ತಿರೋ ಹೊರತು ಕಡಿಮೆ ಆಗಲ್ಲ.
ಈಗ ಸಭೆ ಸಹ ಕಷ್ಟದಲ್ಲಿದ್ದಾಗ ಬೆಳೀತು. ಮುಖ್ಯವಾಗಿ ಆದಿ ಅಪೊಸ್ತಲರ ಕಾಲದಲ್ಲಿ 1ನೇ ಶತಮಾನದಲ್ಲಿ ರೋಮನ್ನರ ಹಿಂಸೆಯಿಂದ ಸಭೆ ಬೆಳೆಯೋದಕ್ಕೆ ಆರಂಭವಾಯಿತು. ಅಭಿವೃದ್ಧಿ ಅನ್ನೋದು ಅನೇಕ ವೇಳೆ ಕ್ರೈಸ್ತರು ಮಾತ್ರವಲ್ಲದೆ ನಮ್ಮೆಲ್ಲರನ್ನು ತುಂಬಾ ಮೃದುವಾದ ಜೀವಿತಕ್ಕೆ, ಸೋಮಾರಿತನಕ್ಕೆ ಕರೆದುಕೊಂಡು ಹೋಗ್ಬಿಡುತ್ತೆ. Prosperity versus adversity. ಅಭಿವೃದ್ಧಿಯಲ್ಲಿ ಸಭೆ ಕೆಳಗೆ ಹೋಯಿತು, ನೀವು ನೋಡ್ರಿ, ಹಿಂಸೆಯಲ್ಲಿ ಸಭೆ ಬೆಳೆಯಿತು. ಆದ್ರೆ ಫರೋಹನು ತಾನು ಇಲ್ಲಿ ಬಹು ಕೆಲಸವನ್ನ ಕೊಡುವುದರ ಮೂಲಕ ಇಸ್ರಾಯೇಲರಿಗೆ ಒಳ್ಳೇದನ್ನೇ ಮಾಡ್ತಾನೆ, ಅವ್ರನ್ನ ಇನ್ನೂ ಗಟ್ಟಿಯಾಗಿ ಮಾಡ್ತಾನೆ. ಅದೊಂದು ಮಾತ್ರ ಸತ್ಯ. ನಿನಗೆ ಹಿಂಸೆ ಇದೆಯಾ, ನಿನಗೆ ವಿರುದ್ಧವಾಗಿ ನಿನ್ನ ಫ್ಯಾಮಿಲಿ ಮೆಂಬರ್ಸು ಅವರು ಇವರು ಎಲ್ಲರೂ ನಿನಗೆ ವಿರುದ್ಧವಾಗಿ ಬಂದು ನಿನ್ನ ಕೆಳಗೆ ಹಾಕಿದಾರ, ನೀನ್ ಬೆಳಿತೀಯ, ನೀನ್ ಮುಂದೆ ಬರ್ತೀಯ, ನೀನ್ ಮೇಲ್ಕ್ ಬರ್ತೀಯ, ನೀನ್ ಕೆಳಗಂತೂ ಹೋಗಲ್ಲ. ಎಲ್ಲರೂ ಇಲ್ಲಿ ಗಮನ ಇಡಿ. ಈ ನಿಮ್ಮನ್ನ ಅನ್ಯಾಯವಾಗಿ ಕುಗ್ಗಿಸಿ ನಿಮ್ಮನ್ನ ಕೆಳಗೆ ಹಾಕ್ತಾರ, ನಿಮ್ಮ ಜೀವಮಾನದಲ್ಲಿ ನಿಮ್ಗೆ ಹಿಂಸೆ ಮೇಲೆ ಹಿಂಸೆ ಇದೆಯಾ, ಸಭೆ ಇರ್ಬೋದು, ನೀನಿರ್ಬೋದು, ನಿನ್ನ ಫ್ಯಾಮಿಲಿ ಇರ್ಬೋದು, ಮಾತ್ರವಲ್ಲದೆ ನಿನ್ನ ಮಕ್ಕಳಿರ್ಬೋದು, ನಿನ್ನ ಬಿಸ್ನೆಸ್ ಇರ್ಬೋದು, ಜನ ಹೊಟ್ಟೆ ಕಿಚ್ಚಿಂದ ನಿಮ್ಮನ್ನ ಕೆಳಗೆ ಹಾಕ್ತಾರ, ನೀವು ಅಷ್ಟೇ ಮೇಲಕ್ಕೆ ಬರ್ತೀರಾ. ಹಿಂಸೆ ಎಲ್ಲಿದೆಯೋ ಅಲ್ಲಿ ಬೆಳಿತೀಯ ಈ ವಾಕ್ಯದ ಪ್ರಕಾರ. ಸೊ ದೇವರು ಒಂದ್ ವೇಳೆ ಯಾರ್ಯಾರು ಇವತ್ತು ಹಿಂಸೆ ಪಡ್ತಾ ಇದ್ದೀರೋ ಅನ್ಯಾಯವಾಗಿ, ಅವರಿಗಾಗಿ ನಾನು ಪ್ರಾರ್ಥನೆ ಮಾಡಕ್ಕೆ ಇಷ್ಟಪಡ್ತೀನಿ. ಧೈರ್ಯಗೊಳ್ರಿ, ಬಲಗೊಳ್ರಿ. ಅವ್ರು ಯಾಕೆ ಹಿಂಸೆ ಪಡಿಸಿದ್ರು? ಇಸ್ರಾಯೇಲರ ವಿಷಯದಲ್ಲಿ ಬಹು ಹೆದರಿಕೆ ಉಳ್ಳವರಾಗಿ ಹಿಂಸೆ ಪಡಿಸಿದ್ರು. ಹೀಗಾಗಿ ನಾವು ಹೆದರಬೇಕಾದಿಲ್ಲ. ಜನ ನಮಗೆ ವಿರುದ್ಧವಾಗಿ ಹೆದರ್ತಿರೋದ್ರಿಂದಲೇ ನಮ್ಗೆ ಹಿಂಸೆ ತರ್ತಾರೆ. ಆದ್ರೆ ಆ ಹಿಂಸೆಯನ್ನ ದೇವರು ಉಪಯೋಗಿಸಿ ನಮ್ಮನ್ನು ಅಭಿವೃದ್ಧಿ ಪಡಿಸ್ತಾರೆ. ನೀವು ಅಭಿವೃದ್ಧಿ ಹೊಂದ್ತೀರಾ, ನಿಮ್ಮ ಸಭೆಗಳು ಅಭಿವೃದ್ಧಿ ಹೊಂದ್ತದೆ, ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳು ಅಭಿವೃದ್ಧಿ ಹೊಂದ್ತದೆ. ಕರ್ತನ ಆ ರೀತಿ ಮಾಡ್ಲಿ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದವರು, ಇವತ್ತು ಯಾರ್ಯಾರು ಹಿಂಸೆ ಪಡ್ತಾ ಇದ್ದಾರೋ ಗೊತ್ತಿಲ್ಲ, ಯಾರ್ಯಾರು ಯಾವ ಕಷ್ಟದಲ್ಲಿ ಜೀವಿಸ್ತಾ ಇದ್ದಾರೋ ಗೊತ್ತಿಲ್ಲ, ಅವರೆಲ್ರಿಗೂ ನೀ ಕೃಪೆ ತೋರು, ನೀನ್ ದಯೆ ತೋರು, ನಿನ್ನ ಮಕ್ಕಳನ್ನ ನೀನ್ ಕೈ ಬಿಡಬೇಡ, ಅವ್ರನ್ನ ಆಶೀರ್ವಾದ ಮಾಡು. ಪಾ ತಂದೆ ಆದ ದೇವರೇ, ನಿನ್ನ ಕೃಪೆ ನಿನ್ನ ದಯೆ ಒಬ್ಬೊಬ್ಬರೊಂದಿಗಿರಲಿ, ಅಭಿವೃದ್ಧಿ ಮಾಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. God bless you.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೆನು ಎಂದೆಂದಿಗೂ.
ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ, ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ.